ಬಾಲಿವುಡ್ನ ಮಹಾನ್ ನಾಯಕ amitabh bachchan ಇಂದಿಗೂ ತಮ್ಮ ಚಾರ್ಮ್ ಉಳಿಸಿಕೊಂಡಿರುವ ನಾಯಕ. ಅವರು ಸಿನಿಮಾಗಳಿಂದ ದೂರವಾದ ನಂತರ ಅಮಿತಾಬ್ ಕೌನ್ ಬನೇಗಾ ಕರೋಡ್ಪತಿಯಲ್ಲಿ ಜನರನ್ನ ರಂಜಿಸ್ತಾ ಇದ್ರು. ಆದ್ರೆ ಈಗ ಈ ಕಾರ್ಯಕ್ರಮದಿಂದ ದೂರ ಸರಿಯೋದಾಗಿ ಘೋಷಿಸಿದ್ದಾರೆ. ಹೀಗಾಗಿ ಮಾವನ ಸೀಟ್ನಲ್ಲಿ ಅವರ ಸೊಸೆ ಐಶ್ವರ್ಯ ರೈ ಕಾಣಿಸಿಕೊಳ್ಳಲಿದ್ದಾರೆ ಎನ್ನಲಾಗ್ತಾ ಇದೆ. ಈ ಮಧ್ಯೆ ಮಾವ, ಸೊಸೆ, ಮಗನ ಸೇರಿದಂತೆ ಮೂವರಲ್ಲಿ ಯಾರು ಶ್ರೀಮಂತರು ಅಂತ ಅಭಿಮಾನಿಗಳು ಮಾತನಾಡ್ಕೊಳ್ತಾ ಇದ್ದಾರೆ. amitabh bachchan ಸಿನಿಮಾಗಳು ಮತ್ತು ಜಾಹೀರಾತುಗಳಿಂದ ಈಗಲೂ ದುಡ್ಡು ಮಾಡ್ತಾ ಇದ್ದಾರೆ. ಅಮಿತಾಬ್ ಒಂದು ಸಿನಿಮಾಗೆ 6 ಕೋಟಿ ರೂಪಾಯಿ ಸಂಭಾವನೆ ಪಡಿತಾರೆ. ಅಲ್ಲದೆ ರಿಯಲ್ ಎಸ್ಟೇಟ್ ಸೇರಿದಂತೆ ಹಲವು ಕ್ಷೇತ್ರಗಳಲ್ಲಿ ಬಂಡವಾಳ ಹೂಡಿ ಲಾಭವನ್ನ ಪಡಿತಾ ಇದ್ದಾರೆ. ಅಮಿತಾಬ್ ಸಾಕಷ್ಟು ಐಷಾರಾಮಿ ಕಾರುಗಳನ್ನ ಸಂಗ್ರಹಿಸಿದ್ದಾರೆ. 2 ಮರ್ಸಿಡೀಸ್, 1 ರೇಂಜ್ ರೋವರ್ ಮತ್ತು 16 ಲಕ್ಸುರಿ ಕಾರ್ ಹೊಂದಿರುವ ಅವರು 120 ಕೋಟಿ ರೂಪಾಯಿ ಬ್ಯಾಂಕ್ ಬ್ಯಾಲೆನ್ಸ್ ಕೂಡ ಹೊಂದಿದ್ದಾರೆ. ಅವರ ನಿವ್ವಳ ಆಸ್ತಿ ಮೌಲ್ಯ 3,190 ಕೋಟಿ ರೂಪಾಯಿ ಇದೆ. ಐಶ್ವರ್ಯ ರೈ ಕೂಡ ಇನ್ನು ಸಿನಿಮಾ ರಂಗದಲ್ಲಿ ಸಕ್ರಿಯರಾಗಿದ್ದಾರೆ. ಸಿನಿಮಾಗಳು ಮತ್ತು ಜಾಹೀರಾತುಗಳ ಜೊತೆಗೆ ಪ್ರಾಪರ್ಟಿ ಮತ್ತು ಸ್ಟಾರ್ಟ್ಅಪ್ಗಳಿಂದಲೂ ಕೋಟಿಗಟ್ಟಲೆ ದುಡ್ಡು ಗಳಿಸ್ತಾ ಇದ್ದಾರೆ. ಸಾಕಷ್ಟು ಹಣವನ್ನ ಹಲವಾರು ಕ್ಷೇತ್ರಗಳಲ್ಲಿ ಇನ್ವೆಸ್ಟ್ ಕೂಡ ಮಾಡಿದ್ದಾರೆ. ಬೆಂಗಳೂರಿನ ಎಂಬೆ ಹೆಲ್ತ್ ಕೇರ್ ಸ್ಟಾರ್ಟ್ಅಪ್ ಪಾಸಿಬಲ್ ಮತ್ತು ವಿಂಡ್ ಪವರ್ ಪ್ರಾಜೆಕ್ಟ್ನಲ್ಲಿ ಬಂಡವಾಳ ಹಾಕಿದ್ದಾರೆ. ಹಲವು ನಗರಗಳಲ್ಲಿ ಸಾಕಷ್ಟು ಆಸ್ತಿ ಹೊಂದಿದ್ದಾರೆ. ಹೀಗಾಗಿ ಐಶ್ವರ್ಯ ಅವರು ಈಗ 776 ಕೋಟಿ ರೂಪಾಯಿ ಆಸ್ತಿಯ ಮಾಲೀಕರಿದ್ದಾರೆ. ಆದ್ರೆ ಅವರ ಪತಿ ಅಭಿಷೇಕ್ ಬಚ್ಚನ್ ಮಾತ್ರ ಐಶ್ವರ್ಯ ರೈಗಿಂತ ಬಡವರು. ಅಭಿಷೇಕ್ಗಿಂತ ಐಶ್ವರ್ಯ ರೈ ಸುಮಾರು 4 ಪಟ್ಟು ಹೆಚ್ಚು ಶ್ರೀಮಂತರು ಎನ್ನಲಾಗಿದೆ. ಇದನ್ನು ನೋಡಿದ್ರೆ ಬಚ್ಚನ್ ಮನೆಯಲ್ಲಿ ಬಚ್ಚನ್ ಬಾಸ್ ಆಗಿಯೇ ಇದ್ದಾರೆ. ನಂತರದ ಸ್ಥಾನದಲ್ಲಿ ಸೊಸೆ ಇದ್ದಾರೆ. ಆ ನಂತರದ ಸ್ಥಾನ ಮಗನದ್ದಾಗಿದೆ.